ಇವತ್ತು ನನಗ ಬಾಳ ಖುಷಿ ಆದ ದಿನ, ಯಾಕಂದ್ರ ನನ್ನ ಕನಸೆಲ್ಲ ನನಸಾಗೋ ದಿನ. ನಾ ಶಾಲೆಗೆ ಹೋಗ್ಬೇಕಂತ ಹೇಳಿ ಎಷ್ಟು ದಿನದಿಂದ ಅನ್ಕೊಳಕತ್ತೀನಿ, ಆದ್ರೆ ಇವತ್ತಿಂದ ನಾ ಶಾಲೆಗೆ ಹೋಗ್ತೇನಂದ್ರೆ ನನಗ ನಂಬಕ್ಕಾಗಕತ್ತಿಲ್ಲ.
ಸುಂದ್ರಿ, ಏನ್ವಾ ಇವತ್ತು ಯಾಕೋ ಭಾಳ ಖುಷಿ ಆಗಿದ್ದಿಲ್ಲ ನೀನು?
ಹಂಗೇನಿಲ್ಲ ಚಿಕ್ಕಮ್ಮ. ಚಿಕ್ಕಮ್ಮಗ ಗೊತ್ತಾಗೋದು ಬೇಡ. ಚಿಕ್ಕಮ್ಮಗ ಅಮ್ಮೋರ ನನ್ನ ಶಾಲೆಗೆ ಕಳ್ಸಾತಾರಂತೆ ಗೊತ್ತಾದ್ರ ಮತ್ತೆ ಏನಂತಾರೋ ಏನೋ, ಅದಕ್ಕ ಚಿಕ್ಕಮ್ಮಗ ಹೇಳೋದು ಬೇಡನ.
ಏನ್ ಯೋಚನೆ ಮಾಡಕತ್ತಿ? ಏನ್ ಗುನು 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 ಅಂತ ಒಬ್ಬಾಕಿನ ಮಾತಾಡಕತ್ತಿಲ್ಲ?
ಏನಿಲ್ಲ ಚಿಕ್ಕಮ್ಮ, ಅಮ್ಮು ಮತ್ತೆ ಅಮ್ಮೋಗ್ ರೆಡಿ ಆದ್ರು ಚಿಕ್ಕಮ್ಮ ಸ್ಕೂಲಿಗೆ ಹೋಗಾಕ.
ಹಾ, ಅವರು ರೆಡಿ ಆಗಿದಾರ, ಅವರು ಈಗ ಸ್ಕೂಲಿಗೆ ಹೋಗ್ತಾರ. ನೀನು ರೆಡಿ ಆಗಿಲ್ಲ ಅಮ್ಮೋರ್ ಮನೆ ಕೆಲ್ಸಕ್ಕೆ ಹೋಗಾಕ?
ಹಾ ಚಿಕ್ಕಮ್ಮ, ರೆಡಿ ಆಗೀನಿ. ಆದ್ರೆ ನೀವು ಹಗರ ಹೇಳ್ರಿ ಅದನ್ನ, ಮತ್ತ ಅಪ್ಪ ಅದು ಕೇಳಿಸ್ಕೊಂಡ್ರ ಮತ್ತ ಜಗಳ ಆಕೇತಿ, ಹಗರ ಹೇಳ್ರಿ.
ಹಾ, ಗೊತ್ತಾಯ್ತು ನನಗೆ. ನೀ ಏನ್ ನನಗ ಬುದ್ಧಿವಾದ ಹೇಳೋಕ ಬರಬೇಡ ಏನ?
ಎಲ್ ಚಿಕ್ಕಮ್ಮ, ಅಮ್ಮು ಅಮ್ಮು ಕಾಣಕತ್ತಿಲ್ಲ.
ನೀ ಈಗ ಎದ್ದು ಬಂದ್ರ ಏನ್ ಮಾಡುದು? ನಿಮ್ಮಪ್ಪ ಆಗ ಎದ್ದ ಜಲ್ದಿ ಇವತ್ತ ಕೆಲ್ಸಕ್ಕೆ ಹೋಗ್ತೇನಂತೇಳಿ ಹೋದ್ರು. ಹೋಗೋ ಮುಂದೆ ಹೇಳಿ ಹೋದ್ರು, ಅವ್ರನ್ನ ಮೂರು ಮಂದಿನೂ ಜಲ್ದಿ ಎಬ್ಬಿಸಿ ರೆಡಿ ಮಾಡಿ ಅವ್ರನ್ನ ಮೂರು ಮಂದಿನೂ ಶಾಲೆ ಕಳಿಸುವ ಅಂತ ಹೇಳಿ ಹೋದ್ರು. ನೀ ಏನ್ ಹಂಗ ಆರಾಮ ಮಲ್ಕೊಂಡಿದ್ದಿಲ್ಲ, ಪಾಪ ನಿನಗೆ ಯಾಕೆ ಎಬ್ಬಿಸಿ ತೊಂದರೆ ಕೊಡ್ದು ಅಂತ ಹೇಳಿ ಅವ್ರಿಬ್ಬರಿಗೂ ನಾ ರೆಡಿ ಮಾಡಿ ಕಳಿಸೀನಿ ಶಾಲೆಗೆ. ಅವ್ರಿಬ್ಬರು ಹೋಗಿದಾರು. ನೀ ನೋಡು, ಇನ್ನ ರೆಡಿ ಹಾಕ್ಯೋ ಏನ್ ಮಾಡ್ತೀಯೋ ನಡೀನ್ ಅಮ್ಮೋರ್ ಮನೆ ಕೆಲ್ಸಕ್ಕೆ.
ಅಯ್ಯೋ ಹೌದು ಚಿಕ್ಕಮ್ಮ, ಅವ್ರಿಬ್ರು ಹೋದ್ರು. ಆಯ್ತು ಆಯ್ತು ಚಿಕ್ಕಮ್ಮ, ಹಂಗ ನಾನು ಹೋಗ್ತೀನಿ. ಬ್ಯಾಗ್ ತಗೊಂಡ ನಾನು ಹೋಗ್ತೀನಿ ಚಿಕ್ಕಮ್ಮ.
ಬ್ಯಾಗ್ ಯಾಕೆ ಬೇಕು ನಿನಗ? ನೀ ಏನ ಶಾಲೆಗೆ ಹೊಂಟಿಯೋ ಕೆಲ್ಸಕ್ಕೆ ಹೊಂಟಿಯೋ? ಹಂಗ ಹೋಗಿ ನಡಿ. ಬ್ಯಾಗ್ ಬೇಕಂತ ಬ್ಯಾಗ್.
ಅಯ್ಯೋ ಚಿಕ್ಕಮ್ಮ, ಮತ್ತ ನಾ ಬರುವಾಗದು ಅಪ್ಪ ಅದು ಇದ್ರ ಮತ್ತೆ ಯಾಕೆ ಹಂಗ ಹೋಗಿ ಶಾಲೆಗೆ, ನಾನು ನಿಂಗೆ ಬ್ಯಾಗ್ ತಂದಿದ್ನಲ್ಲ ಅಂತಾರ, ಅದಕ್ಕ ನಾ ಕೇಳೀನಿ ಚಿಕ್ಕಮ್ಮ.
ಏನು ನಿನಗೇನು ಬ್ಯಾಗ್ ಅದು ಏನಿಲ್ಲ, ನಡಿ. ಆ ಬ್ಯಾಗ ಬೇಕು ನನಗೆ, ಈ ಬ್ಯಾಗ್ ಬೇಕಾಗಿತ್ತು ಬ್ಯಾಗ್, ನಡಿ ಹಂಗ.
ಅಲ್ಲಿ ಚಿಕ್ಕಮ್ಮ, ಪಾಪ ಅಪ್ಪ ನನಗಂತ ಹೇಳಿ ಹೊಸ ಬ್ಯಾಗ್ ತಂದಿದ್ರಲ್ಲ, ಅದಕ್ಕೆ ಕೇಳೀನಿ ಚಿಕ್ಕಮ್ಮ.
ಓಹೋ ಹೋ, ಏನು ಹೊಸ ಬ್ಯಾಗ್ ಹಾಕೊಂಡು ಸಾಲಿಗೆ ಹೋಗಕ್ಕೇನು ನೀನು?
ಹಂಗಲ್ ಚಿಕ್ಕಮ್ಮ, ಮತ್ತೆ ಅಪ್ಪಾಗ ಸುಳ್ಳ ಹೇಳಿದವಲ್ಲ ನಾ ಶಾಲೆಗೆ ಹೋಗ್ತೇನಂತ ಹೇಳಿ, ಅದಕ್ಕ ಅವ್ರಿಗೆ ಮತ್ತೆ ಅನುಮಾನ ಬರಬಾರ್ದಲ್ಲ ಅಂತ ಹೇಳಿ ಬ್ಯಾಗ್ ತಗೊಂಡ್ ಹೋಗ್ತೇನಂತ ಹೇಳೀನಿ ಚಿಕ್ಕಮ್ಮನ.
ನಿನ್ನ ನಾಟಕ ಗೊತ್ತಾಯ್ತು ತಗೋ ನನಗೆ. ಹೊಸ ಬ್ಯಾಗ್ ನೋಡಿ ಆ ಮಗಳ ಮತ್ತೆ ಅದನ್ನ ನಾ ಎಲ್ಲಿ ಇಟ್ಕೋತೇನೋ ಅಂತ ಹೇಳಿ ಕ್ಯಾಸ ಹಿಂಗೆ ನಾಟಕ ತಗದಿ ಅನ್ನಿ. ನಡಿ, ಆ ಬ್ಯಾಗ್ ಅದು ಕೊಡೋದಿಲ್ಲ ನಾನು. ನನ್ನ ಗಂಡ ತಂದ ನನ್ನ ಬ್ಯಾಗ ನನಗೆ ಬೇಕದು, ನಡಿ ನೀ.
ಹಾಯ್ ಚಿಕ್ಕಮ್ಮ. ಅಯ್ಯೋ, ನಾನ್ ನೋಡಿರ ಅಲ್ಲಿಂದ ಶಾಲೆಗೆ ಹೋಗ್ಬೇಕು, ಈಗ ಚಿಕ್ಕಮ್ಮ ನೋಡ್ರೆ ನಂಗೆ ಬ್ಯಾಗ್ ಕೊಡಕತ್ತಿಲ್ಲ, ಏನ್ ಮಾಡ್ಲಾ?
ಏನು ಯೋಚನೆ ಮಾಡಾಕತ್ತಿ ಸುಂದ್ರಿ? ಹೊಕ್ಕೆ ಇಲ್ಲ ನೀ?
ಹಾ ಚಿಕ್ಕಮ್ಮ, ಹೋಗ್ತೀನಿ ಇವಾಗ.
ಈಕೆ ಯಾಕೆ ಇವತ್ತು ಬ್ಯಾಗ ಬೇಕಂತ ನಿಂತಾಳು? ಈಕಿ ಹೋಗಾತಿರೋದು ಕೆಲ್ಸಕ್ಕೆ, ಈಕೇನು ಶಾಲೆಗೆ ಹೊಂಟಳ ಅಂತ ತಿಳ್ಕೊಂಬಿಟ್ಟಾಳೆ ಏನಕಿ? ಸುಂದ್ರಿ, ನಿಂಗೆ ನೆನಪೈತಿಲ್ಲ ಎಲ್ಲಿ ಹೋಗ್ಬೇಕಂತ ಹೇಳಿ?
ಹಾ ಚಿಕ್ಕಮ್ಮ, ನೆನಪೈತಿ, ಅಮ್ಮೋರ್ ಮನೆಗೆ ಹೋಗ್ಬೇಕು.
ಹಾ ನಡಿ ಮತ್ ಜಲ್ದಿ. ನೋಡು, ಕರೆಕ್ಟಾಗೆ ತಿಂಗಳಾಗ ನಂತರ ರೊಕ್ಕ ಇಸ್ಕೊಂಡ ಬರ್ಬೇಕೇನ? ಅವ್ರಿಗೆ ಕೇಳ, ಅವರ ಒಂದ ದಿನ ಮರಿತಾರ. ನೀ ನೆನಪು ಮಾಡೇ 1ನೇ ತಾರೀಕಿಗೆ ಅಂತಂದ್ರೆ ಎಲ್ಲ ರೊಕ್ಕ ಇಸ್ಕೊಂಡು ಬಂದ ನನ್ನ ಕೈಯಾಗ ಕೊಡ್ಬೇಕು, ಗೊತ್ತಾಯ್ತಿಲ್ಲ?
ಹಾ ಆಯ್ತು ಚಿಕ್ಕಮ್ಮ.
ಸಾಕು ಸಾಕು ಮಾತಾಡಿದ್ದ, ನಡಿ. ಅಲ್ಲಿ ಅವರೆಲ್ಲ ಏನು ಕೆಲಸ ಹೇಳ್ತಾರಲ್ಲ ಅದನ್ನೆಲ್ಲ ನೆಟ್ಟಾಗ ಮಾಡ್ಕೊಂಡ್ ಬಾ. ಆದಾಗಲ್ಲ ಇದಾಗಲ್ಲ ನನ್ನ ಕೈ ನೋವೈತಿ, ಹಂಗಾತು ಹಿಂಗಾತು, ನಮ್ಮ ಚಿಕ್ಕಮ್ಮ ಸುಟ್ಲು ಅಂತ ಏನಾರ ಕತಿ ಅದು ಹೇಳಿದಿವ ಅಂತಂದ್ರ ನೋಡ್ ಮತ್.
ಅಯ್ಯೋ ಇಲ್ಲ ಚಿಕ್ಕಮ್ಮ, ಅದನ್ನೆಲ್ಲ ಏನ್ ಹೇಳೋದಿಲ್ಲ.
ನಾ ಬರ್ತೇನೆ ಚಿಕ್ಕಮ್ಮ.
ಸುಂದ್ರಿ, ನೀನಿನ್ನ ಶಾಲಿಗೆ ಹೋಗಿಲ್ಲೇನ್ವಾ?
ಅಯ್ಯೋ, ಇವ್ರು ಬಂದ್ರಲ್ಲ. ಹಾ ರೀ, ಪಾಪಕಿಗೆ ಕೈ ನೋವು ಇತ್ತಲ್ಲ, ಅದಕ್ಕೆ ನಾನು ಜಲ್ದಿ ಎಬ್ಬಿಸ್ಲಿಲ್ಲ. ಇನ್ನೂ ಒಂದು ಸ್ವಲ್ಪ ಟೈಮ್ ಇತ್ತಲ್ಲ ಅಂತ ಸುಮ್ಮಾಗಿದ್ನಿ. ಈಗ ಎಲ್ಲ ರೆಡಿ ಆಗ್ಯಾಡ್ರೆ, ಇನ್ನು ಬ್ಯಾಗ್ ಕೊಟ್ಟು ಕಳಿಸ್ಬೇಕಷ್ಟೇ ನೋಡ್ರಿ. ಅದಕ್ಕೆ ಬ್ಯಾಗ್ ತೊಗೊಂಬರಕ್ಕೆ ಹೊಂಟಿದ್ದೇನೆ ಈಗ.
ಹೋಗ್ ನಡಿ, ಜಲ್ದಿ ತಗೊಂಬರೋಕಿ ಬ್ಯಾಗ, ಲೇಟ್ ಆಗೈತಿ, ಹೋಗ್ಬೇಕಾಗಿ ಸಾಲಿಗೆ.
ಹಾ ರೀ, ಹಾ ಹೊಂಟೇನು.
ಸುಂದ್ರಿ, ಇವತ್ತಿಂದ ಶಾಲಿಗೆ ಹೊಂಟಿವ. ಹಾ, ಆರಾಮಾಗಿ ಹೋಗಿ ಬಾ, ಬ್ಯಾಗ್ ತಗೊಂಡು ಹೋಗು. ಮೊನ್ನೆ ಹೋಗಿದ್ದಲ್ಲ ಹಂಗ ಎಲ್ಲಾರ ಜೊತೆನೂ ಚಂದಾಗ ಇರು. ಆಮೇಲೆ ಟೀಚರ್ ಏನ್ ಹೇಳ್ತಾರೋ ಅದನ್ನೆಲ್ಲ ನೋಡ್ಕೊಂಡು ಬರ್ಕೊಂಡ್ ಬಾ ಏನು.
ಹಾ ಆಯ್ತಪ್ಪ, ಹಂಗ ಮಾಡ್ತೀನಿ.
ಮಂಜವ್ವ, ಬಾ ಇನ್ ಜಲ್ದಿ, ಲೇಟ್ ಆಗೈತೆ.
ಸುಂದ್ರಿ, ತಗೋವಾ ಬ್ಯಾಗ್. ಬ್ಯಾಗ್ ತಗೊಂಡ ಹೋಗಿ ಬಾ.
ಹೋಗಿ ಬಾ. ಯಾಕೆ ನೀವು ಕಳ್ಸ್ ಬರ್ಲಕ್ಕಿನ?
ಇಲ್ರಿ, ನಂದ ಕೈ ಭಾಳ ಸಕತ್ತಾವ ಎರಡು, ಅದಕ್ಕೆ ನಾ ಹೋಗಾಕತ್ತಿಲ್ಲ.
ಓ ಹಂಗೇನ, ಆಯ್ತು, ನಾನು ಹೋಗಿ ಬಿಟ್ಟು ಬರ್ತೇನೆ ಅಕ್ಕಿನ.
ಇವ್ರು ಹೋಗಿ ಬಿಟ್ಟು ಬಂದ್ರೆ ಎಲ್ಲ ವಿಷಯ ಗೊತ್ತಾಗ್ಬಿಡ್ತತಿ. ಅಯ್ಯೋ ಬೇಡ ಬೇಡ. ಅಯ್ಯೋ, ಕೈ ನೋವು ಇಲ್ಲ ಏನೂ ಇಲ್ಲ, ಹಂಗ ಸುಮ್ಮನೆ ಅನ್ನಿರಿ. ನಾನು ಕೈಯೆಲ್ಲ ನೋವು ಹೋಗೈತ್ ನಂದ. ಸುಂದ್ರಿನ ನಾ ಹೋಗಿ ಬಿಟ್ಟು ಬರ್ತೇನೆ. ನೀವೇನೋ ಕೆಲಸದ ಮೇಲೆ ಬಂದಿರ ಅನಿಸ್ತತಿ, ನಿಮ್ಮ ಕೆಲಸ ಮಾಡ್ಕೋರಿ ನೀವು, ನಾ ಹೋಗಿ ಬಿಟ್ಟು ಬರ್ತೇನೆ.
ಹಾ ಆಯ್ತಾಯ್ತು, ಬಿಟ್ಟು ಬಾ ಹಂಗಾರ ಅಕ್ಕಿನ. ಆಕಿದ ಊಟದ ಬ್ಯಾಗ್ ಎಲ್ಲೈತೆ? ನಿನಗೇನು ಒಂದೊಂದೇ ನೆನಪಿಸ್ಬೇಕೇನ? ಹಾ, ಹೋಗಿ ತಗೊಂಬ ನಡಿ.
ಹಾ ರೀ. ಸುಂದ್ರಿ, ಬ್ಯಾಗ್ ತಗೋ, ಇದನ್ನಿಂದ ಊಟದ ಡಬ್ಬಿ ತೊಗೊಂಬರ್ತೇನೆ.
ಹಾ ಚಿಕ್ಕಮ್ಮ.
ಇಲ್ಲೇ ಹಿಡ್ಕೋ, ನಾನು ಹಿಂಗ ಊಟದ ಡಬ್ಬಿ ತೊಗೊಂಬರ್ತೇನೆ.
ಹಾ ಚಿಕ್ಕಮ್ಮ. ಹಾ ಕೈ.
ಯಾಕವ್ವ, ಏನಾಯ್ತ?
ಏನಿಲ್ಲಪ್ಪ, ಕೈ ಸುಟ್ಟಿತ್ತಲ್ಲ, ಅಲ್ಲೊಂದ್ ಸ್ವಲ್ಪ ಬ್ಯಾಗ ಹತ್ತಿ ಅದಕ್ಕ ಉರಿತಷ್ಟ.
ಓ ಹೌದು, ಆಯ್ತು ತಡಿವಾ, ಅದಕ್ಕೊಂದು ವ್ಯವಸ್ಥೆ ಮಾಡೋಣ.
ಸುಂದ್ರಿ, ತಗೋವ ಊಟ ಡಬ್ಬಿ ತಗೋ ನಿಂದು.
ಏ ಬುದ್ಧಿದ ಐಸಲ್ಲ ನಿನಗ, ಹುಡುಗಿಗೆ ಕೈ ನೋವು ಮಾಡಿದಿ. ನೀನೇ ಹಿಡ್ಕೊಂಡು ಹೋಗ ಬ್ಯಾಗ್, ನೀನ ತಗೋ, ಈ ಊಟ ಡಬ್ಬಿ ನೀನ ತಗೊಂಡು ಹೋಗಿ ಹಿಡ್ಕೊಂಡು ಹೋಗಿ ಬಿಡು ಬಾಕಿಗೆ.
ಹಾ ಆಯ್ತಾಳ್ರಿ, ಕೊಡುವ ಸುಂದ್ರಿ, ಬ್ಯಾಗ್ ಹಿಡ್ಕೋತಾನೆ ಪಾಪ, ನೀವು ಅದು ವಜ್ಜಾಗತ್ತೇನು.
ಅಯ್ಯ ಇಲ್ಲ ಚಿಕ್ಕಮ್ಮ, ಅಪ್ಪ ನಾನೇ ಹಿಡ್ಕೊಂಡು ಹೋಗ್ತೇನಪ್ಪ. ಆ ಸ್ಕೂಲಿಗೆ ಹೋಗುವಾಗ ಬ್ಯಾಗ್ ನಾನೇ ಹಾಕೊಂಡು ಹೋದ್ರೆ ಚಲೋ ಅನಿಸ್ತತಪ್ಪ, ಅದಕ್ಕ.
ಅಯ್ಯೋ ಬೇಡ ಮಗಳ, ಹಿಡ್ಕೊಂಡು ಹೋಗುವಂತೆ, ಅದಕ್ಕೆ ಇನ್ನೂ ಟೈಮ್ ಐತಿ. ಈಗ ನಿನ್ ಕೈ ನೋವಾಗೈತಿ, ಕೊಡಲ್ಲ. ನಿಮ್ ಚಿಕ್ಕ ಮಗಳಲ್ಲ ಆಕೆ ಅದಕ್ಕೆ ಹೋಗಿ ಹಿಡ್ಕೊಂಡು ಬರ್ತಾ, ಕೊಡ್ ನೀನು.
ಆಯ್ತಪ್ಪ, ನಾ ಹೋಗ್ಬರ್ತೇನಪ್ಪ ಸ್ಕೂಲಿಗೆ.
ಆಯ್ತು ಮಗಳ, ಹುಷಾರಾಗಿ ಹೋಗಿ ಬಾ. ಹಾ.
ಬಾಯಪ್ಪ.
ಬಾಯ್ ಮಗಡಿ, ಹುಷಾರ ಮಂಜವ್ವ, ಹುಡುಗಿನ ಚಂದಾಗ ಹೋಗ್ಬಿಟ್ಟು ಬಾ.
ಹಾ ರೀ, ಬಿಟ್ಟು ಬರ್ತೇನೆ ತಗೋರಿ.
ಹಬ್ಬ, ನನ್ನ ಮಗಳನ್ನು ಸ್ಕೂಲಿಗೆ ಹೊಂಟ್ಲೆ, ಭಾಳ ಖುಷಿ ಆಗತ್ತದ ನನಗೆ ಇವಾಗ. ಎಷ್ಟು ಖುಷಿ ಆಗಿದ್ದಾಳ ಆಕಿ ಇವತ್ತು. ಆಕೆ ಯಾವಾಗ್ಲೂ ಹಿಂಗ ಖುಷಿ ಖುಷಿಯಾಗೇ ಇರ್ಬೇಕು, ಹಂಗ ನೋಡ್ಕೋಬೇಕು ನಾ ಆಕಿನ್.
ಅಮ್ಮೋರೇ, ಅಮ್ಮೋರೇ.
ಓ ಸುಂದ್ರಿ, ಬಂದೆ ನೀನು?
ಹಾ ಕ್ರಿಶ್, ನಾ ಬನ್ನಿ. ಜಾನು ರೆಡಿ ಆಗಿದ್ದಾಳು?
ಹಾ, ಜಾನುನು ರೆಡಿ ಆಗಿದ್ದಾಳು. ನಿನ್ ಸಲುವಾಗಿನ ವೇಟ್ ಮಾಡಕತ್ತಾಳಕಿ. ನಿಮಿಷ ಇರ, ಕರಿತೀನಿ. ಜಾನು, ಜಾನು.
ಸುಂದ್ರಿ, ಸುಂದ್ರಿ, ಆರಾಮದಿ? ಹಾ ಜಾನು, ನಾ ಆರಾಮದಿ, ನೀ ಆರಾಮದಿ? ಹಾ, ನಾನು ಆರಾಮದಿ. ನಿನ್ ನೋಡಿ ಬಾಳ್ ಖುಷಿ ಆಯ್ತು ಸುಂದ್ರಿ ನಂಗೆ. ನನ್ಗೂ ಜಾನು, ನಿನ್ ನೋಡಿ ಬಾಳ್ ಖುಷಿ ಆಯ್ತು. ಎಷ್ಟ್ ದಿನ ಆಗಿತ್ತು ನಿನ್ ನೋಡಿ. ನಿನ್ನೇನು ಬಂದಿದ್ದೆ ನಮ್ಮ ಮನೆಗೆ, ನೀ ಯಾವಾಗ ಸ್ಕೂಲಿಗೆ ಹೋಗಿದ್ದಿ? ಹಾ ಹೌದು ಸುಂದ್ರಿ, ನಿನ್ನೆ ನಾನು ಸ್ಕೂಲಿಗೆ ಹೋಗಿದ್ನಿ. ನನಗ ಬಂದ್ಕೊಳ್ಳೆ ಎಲ್ಲ ನಮ್ಮ ಮಮ್ಮಿ ಹೇಳಿದ್ರು.
ನೀನು ಇನ್ಮೇಲೆ ನನ್ನ ಜೊತೆ ಸ್ಕೂಲಿಗೆ ಬರ್ತಿ, ನೀ ನನ್ನ ಜೊತೆ ಇರ್ತಿ ಅಂತ ಹೇಳಿದ್ರೆ ನಂಗೆ ಭಾಳ ಖುಷಿ ಆಯ್ತು. ಹಾ ಹೌದು ಜಾನು, ಇವತ್ತಿಂದ ನಾನು ನಿನ್ ಜೊತೆ ಸ್ಕೂಲಿಗೆ ಬರ್ತೀನಿ. ಅಮ್ಮೋರ ನನ್ನ ಸ್ಕೂಲಿಗೆ ಕಳ್ಸಾಕತ್ತಾರ. ಬಾ ಹಂಗಾರ ಹೋಗುನು, ಮತ್ತ ಲೇಟ್ ಆಕೇತಿ. ಅಮ್ಮೋರ್ ಎಲ್ಲದಾರು?
ಅದ ಮಾಮ್ ಮತ್ತು ಡ್ಯಾಡ್ ಅವರಿಬ್ರು ಹೊರಗೆ ಹೋಗಿದಾರು. ನನಗೆ ಹೇಳಿ ಹೋದ್ರವ್ರ, ಸುಂದ್ರಿ ಬರಾನ ಜಾನುನ ಆಕಿ ಜೊತೆ ಕಳಿಸು ಅಂತ ಹೇಳಿ ನನಗೆ ಹೇಳೋದ್ರು. ಅಲ್ಲೇ ಸ್ಕೂಲ್ದಾಗ ಅಲ್ಲಿ ಎಲ್ಲ ಮಾತಾಡಿದಾರಂತ, ಮತ್ತು ನಿಂದು ಅಡ್ಮಿಷನ್ ಮಾಡಿಸಿದಾರಂತ. ಆಮೇಲೆ ನಿಂದೇನೋ ಆಧಾರ್ ಕಾರ್ಡು ಅದೇನೋ ಕೇಳಾಕತ್ತಿದ್ರು, ಅದಕ್ಕೆ ಆಕಿ ತಂದು ಕೊಡ್ತಾಳಂತ ಹೇಳಿದಾರು. ನೀ ನಾಳೆ ತೊಗೊಂಡು ಬಂದ ಕೊಡ್ಬೇಕಂತ. ಇವತ್ತು ನಿಂದು ಎಲ್ಲ ಫೀಸ್ ಎಲ್ಲ ತುಂಬಿ ಅಡ್ಮಿಷನ್ ಮಾಡಿದಾರು. ಇವತ್ತಿಂದ ನೀನು ಸ್ಕೂಲಿಗೆ ಜಾಯ್ನ್ ಆಗ್ಬೋದಂತ.
ಹಾ ಕೃಷ್ಣಂಗ್ ಬಾಳ್ ಖುಷಿ ಆಗತೈತಿ, ಅಮ್ಮೋರ ಬಾಳ್ ಚಲೋ ಅದಾರ. ಜಾನು ಹೋಗುನು?
ಅಯ್ಯೋ, ನಿಮ್ಮಿಬ್ಬರನ್ನು ನೋಡಿ ನನಗೂ ನಿಮ್ಮ ಜೊತೆನ ಸ್ಕೂಲಿಗೆ ಬರ್ಬೇಕಂತ ಅನ್ಸಾಕತೈತಿ. ಆದ್ರೆ ನನ್ನ ನೋಡಿದ್ರ ಅಲ್ಲಿ ಎಲ್ಲೋ ಅಮೇರಿಕಾದಾಗ ಹಚ್ಚಿದಾರ. ನನಗೆ ಅಲ್ಲಿ ಹೋಗಾಕ ಒಂಚೂರು ಇಷ್ಟ ಇಲ್ಲ.
ಅಯ್ಯೋ ಅಣ್ಣ, ಯಾಕೆ ಬೇಜಾರ್ ಮಾಡ್ಕೊಳಕತ್ತಿ? ನಾವು ಮಮ್ಮಿಗೆ ಹೇಳೋನು, ಆಮೇಲೆ ನೀನು ಇಲ್ಲೇ ಬರುವಂತೆ, ಮೂರು ಜನ ಕೂಡಿ ಸ್ಕೂಲಿಗೆ ಹೋಗಿ ಬರ್ಬೋದು ನಾವು. ಹೌದ್ ನೋಡ್ ಕೃಷ್ಣ, ನೀನು ಹಂಗ ಮಾಡ, ಬಾ ಚಲೋ ಆಕೇತಿ. ಮೂರು ಜನ ಸೇರಿ ನಾವ ಶಾಲೆಗೆ ಹೋಗಿ ಬರ್ಬೋದು.
ನಾನು ಇವತ್ತೇ ಹೇಳ್ತೀನಿ ನಮ್ಮ ಮಮ್ಮಿಗೆ, ನನಗೆ ಅಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ ಮಾಮ್, ನಾನು ಇಲ್ಲೇ ಹೋಗ್ತೀನಿ ಅಂತ ಹೇಳ್ತೀನಿ. ನಮ್ಮ ಮಾಮ್ ಕೇಳಿಲ್ಲ ಅಂತಂದ್ರೆ ಡ್ಯಾಡಿಗೆ ಹೇಳ್ತೀನಿ. ಡ್ಯಾಡಿ ಹೇಳಿ ನಾನು ಇಲ್ಲೇನೆ ಬಂದ್ಬಿಡ್ತೀನಿ ಸ್ಕೂಲಿಗೆ. ನನಗಲ್ಲಿ ಹೋಗೋಕ್ಕಾಗತ್ತಿಲ್ಲ. ನಿಮ್ಮಿಬ್ಬರನ್ನು ನೋಡಿ ನಿಮ್ಮ ಜೊತೆನೇ ಬರ್ಬೇಕು ಅನ್ಸಾಕತ್ತೈತಿ ನನಗೂ. ಅಲ್ಲಿ ನಂಗೆ ಯಾರು ಫ್ರೆಂಡ್ಸೇ ಇಲ್ಲ ಸರಿಯಾಗಿ ಗೊತ್ತಾ? ನೀ ಎಷ್ಟು ಚಲೋ ಅದಿ ಸುಂದ್ರಿ, ನೀ ಎಷ್ಟು ಚಂದ ಮಾತಾಡ್ತಿ. ಎಲ್ಲರೂ ಒಂದೊಂದು ಥರ ಇರ್ತಾರೆ, ಒಂದು ಸರಿಯಾಗಿ ಮಾತಾಡೋದೇ ಇಲ್ಲ ಅಲ್ಲಿ.
ಅಣ್ಣ, ಅದ ಹೇಳಿದ್ನಲ್ಲ, ಇವತ್ತ ನಾವ್ ಇಬ್ರು ಕೂಡಿಸಿ ಮಮ್ಮಿ ಹೇಳೋನು. ಮಮ್ಮಿ ಹೇಳಿ ಒಪ್ಪಿಸೆ ನೀನು ಇಲ್ಲೇ ಬರುವಂತೆ. ಇಬ್ರು ಹೋಗ್ಬೋದಲ್ಲ ನಾವ? ಇಲ್ಲೇ ಒಂದ ಸ್ಕೂಲಿಗೆ ಹೋಗ್ಬೋದು, ನಮ್ ಜೊತೆ ಸುಂದ್ರಿನೂ ಬರ್ತಾಳ, ಮೂರು ಜನ ಹೋಗ್ಬೋದು ನಾವು. ಆಯ್ತ್ ಜಾನು, ನೀನು ಬ್ಯಾಗ್ ತಗೊಂಡ್ ಬಾ ಹೋಗುನು. ನನ್ ಬ್ಯಾಗ್ ನಾನು ನಿನ್ನೆ ಮರೆತ ಸ್ಕೂಲ್ದಾಗ ಇಟ್ಟು ಬಂದ್ಬಿಟ್ಟೆನ್. ಅದಕ್ಕ ಮಾಮ್ ಬಂದ್ಕೊಳ್ಳಿ ನನ್ನೆಲ್ಲ ಬೈದ್ರು, ನಂಗ್ ನೆನ್ಪೇ ಆಗಿಲ್ಲ ತರಾಕ. ಓ ಹೌದು, ಆಯ್ತ್ ಬಾ, ಇವತ್ತಿಂದ ನಾನು ನೆನಪು ಮಾಡಿ ತಗೊಂಡ್ ಬರ್ತೀನಿ. ಇವತ್ತು ಹೋಗುನ್ ನಡಿ ಹಂಗಾರ. ಓಕೆ ಸುಂದ್ರಿ. ಅಣ್ಣ ಬಾಯ್, ನಾವು ಸ್ಕೂಲಿಗೆ ಹೋಗಿ ಬರ್ತೀವಿ.
ಬಾಯ್ ಜಾನು, ಇವತ್ತ ನೆನಪಿಲ್ಲ ಬ್ಯಾಗ್ ತೊಗೊಂಡ್ ಬಾ, ಓಕೆನಾ? ಇಲ್ಲ ಅಂತಂದ್ರೆ ಮಾಮ್ ಕಡೆ ಬೈಸ್ಕೋತೀನಿ ಮತ್ತೆ ಇವತ್ತು.
ಹಾ, ನೀ ಏನ್ ಯೋಚನೆ ಮಾಡ್ಬೇಡ ಕ್ರಿಶ್, ಇವತ್ತಿಂದ ನಾ ಹೊಂಟೇನಲ್ಲ ಜಾನನ್ ಜೊತೆ ಸ್ಕೂಲಿಗೆ, ನಾ ಎಲ್ಲ ನೆನಪು ಮಾಡಿ ತಗೊಂಡ್ ಬರ್ತೇನೆ.
ಹಾ ಓಕೆ ಸುಂದ್ರಿ, ಅಷ್ಟೇ ಮಾಡ್ರಿ.
ಇದ ನೋಡ್ ಸ್ಕೂಲ್ ಸುಂದ್ರಿ, ನಮ್ದು ಹೆಂಗೈತಿ, ಚಲೋ ಐತಿ. ಹಬ್ಬ, ಎಷ್ಟ್ ದೊಡ್ಡದೈತಿ ಸ್ಕೂಲ್, ಇಂಥ ಸ್ಕೂಲ್ ನೋಡೇ ಇಲ್ಲ ಜಾನು ನಾನು. ಹಾ ಇದ ನೋಡ್ ನಮ್ ಸ್ಕೂಲ್. ನಡಿ ಹೋಗುನು, ಲೇಟ್ ಆಕೇತಿ, ಲೇಟ್ ಆದ್ರ ಮತ್ತ ಟೀಚರ್ ಬೈತಾರ. ಹಾ ಆಯ್ತು, ನಡಿ ಹೋಗುನು. ಮೊದ್ಲ ನಂದು ಫಸ್ಟ್ ದಿನ ಐತಿ, ಏನಂತಾರೋ ಏನೋ. ಯಾಕೋ ಒಂದ್ ಸ್ವಲ್ಪ ಹೆದರಿಕ್ ಬಂದಂಗ ಆಗಾಕತ್ತ ಜಾನು ನನ್ಗ. ಇಂಥ ಸ್ಕೂಲಿಗೆ ನಾ ಯಾವತ್ತೂ ಹೋಗಿಲ್ಲ. ಈಗ ಯಾಕೋ ಒಂಥರ ಅನ್ಸಾತತ್ ನಂಗೆ, ನಾ ಫಸ್ಟ್ ಟೈಮ್ ಸ್ಕೂಲಿಗೆ ಹೋಗತ್ತಿದ್ದ. ಹಂಗೆಲ್ಲ ಏನಿಲ್ಲ ಸುಂದ್ರಿ, ಎಲ್ಲಾ ಟೀಚರ್ಸ್ ಎಲ್ಲ ಚಲೋ ಅದಾರು, ಫ್ರೆಂಡ್ಸ್ ಎಲ್ಲ ಚಲೋ ಆಗ್ತಾರೆ. ನಡಿ ಹೋಗುನು, ನೀ ಹೆದರಾಕದು ಹೋಗ್ಬೇಡ. ಹಾ ಆಯ್ತು, ನಡಿ ಜಾನು ಹೋಗುನು.